ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 49ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗಗಳಲ್ಲಿ ಇಂದ್ರಜಿತುವು ಅದೃಶ್ಯನಾಗಿದ್ದುಕೊಂಡು ಮೋಸದಿಂದ ಮಾಯಾವಿದ್ಯೆಯನ್ನು ಬಳಸಿಕೊಂಡು ಅದೃಶ್ಯನಾಗಿಯೇ ಶರಧಾರೆಯನ್ನು ಹರಿಸಿ ಆ ಬಾಣಗಳಿಂದ ರಾಮಲಕ್ಷ್ಮಣರನ್ನು ಮುಚ್ಚಿಬಿಡುತ್ತಾನೆ. ಆತನ ಆ ನಾಗಪಾಶದಿಂದ, ಅಂದರೆ ಸರ್ಪ ಸ್ವರೂಪಿಯಾಗಿದ್ದ ಬಾಣಗಳ ಪಾಶದಿಂದ ಬಿಡಿಸಿಕೊಳ್ಳಲಾಗದೆ, ಮೂಲತಃ ಆತನಿಗೆ ಬ್ರಹ್ಮನ ವರವೂ ಇದ್ದುದರಿಂದ ಆ ಬ್ರಹ್ಮನ ವರವನ್ನು ಗೌರವಿಸಿ ರಾಮಲಕ್ಷ್ಮಣರಿಬ್ಬರು ನಾಗಪಾಶಬದ್ಧರಾಗಿ ವೀರಶಯ್ಯೆಯಲ್ಲಿ ಯುದ್ಧಭೂಮಿಯಲ್ಲಿ ಮಲಗುತ್ತಾರೆ. ಅದನ್ನು ಕಂಡು ವಾನರರೆಲ್ಲರೂ ದುಃಖಿತರಾಗಿರುತ್ತಾರೆ. ಸುಗ್ರೀವನು ಕೂಡ ದುಃಖಿತನಾಗಿದ್ದಾಗ ವಿಭೀಷಣನು ಆತನಿಗೆ ಸಮಾಧಾನವನ್ನು ಹೇಳಿ ಸೈನ್ಯವನ್ನು ಸಂತೈಸಿ ಸೈನ್ಯವನ್ನು ಸಜ್ಜುಗೊಳಿಸಿಕೊಂಡು ರಾಮಲಕ್ಷ್ಮಣರಿಬ್ಬರನ್ನು ಕಾಯುವಂತೆಯೂ ಅವರ ಮುಖದಲ್ಲಿರುವ ಕಾಂತಿಯಿಂದಲೇ ಅವರು ಮತ್ತೆ ಬದುಕಿ ಬರುತ್ತಾರೆಂದು ವಿಶ್ವಾಸದಿಂದ ವಿಭೀಷಣನು ಹೇಳುತ್ತಾನೆ. ರಾವಣನು ಇದೇ ಸಮಯವೆಂದು ಪುಷ್ಪಕ ವಿಮಾನದಲ್ಲಿ ತ್ರಿಜಟೆಯೊಂದಿಗೆ ಸೀತಾದೇವಿಯನ್ನು ಕಳುಹಿಸಿ ಯುದ್ಧ ಭೂಮಿಯಲ್ಲಿ ಮಲಗಿರುವ ರಾಮಲಕ್ಷ್ಮಣರನ್ನು ಆಕೆಗೆ ತೋರಿಸುತ್ತಾನೆ. ಸೀತಾದೇವಿಯು ಅವರು ಸತ್ತೇ ಹೋದರೆಂದು ಭಾವಿಸಿ ವಿಲಪಿಸುತ್ತಾಳೆ. ಆ ಸಂದರ್ಭದಲ್ಲಿ ಹಲವು ನಿದರ್ಶನಗಳನ್ನು ಹೇಳುತ್ತಾ ತ್ರಿಜಟೆಯು ಅವಳ ಜೊತೆಯಲ್ಲಿದ್ದಂತಹ ರಾಕ್ಷಸಿ ತ್ರಿಜಟೆಯು ಸೀತೆಗೆ ಸಮಾಧಾನವನ್ನು ಹೇಳಿ ಅವರಿಬ್ಬರೂ ಎಚ್ಚರಗೊಳ್ಳುತ್ತಾರೆಂದು ಧೈರ್ಯ ಹೇಳಿರುವಳು. ಆ ಧೈರ್ಯದ ಮೇಲೆಯೇ ಸೀತೆಯು ಮತ್ತೆ ಪುನಃ ಹಿಂದಿರುಗಿ ರಾವಣನ ಆ ಪ್ರಮದಾವನವಾದ ಅಶೋಕವನಕ್ಕೆ ಹೊರಟು ಹೋಗಿರುವಳು. ಘೋರೇಣ ಶರಬಂಧೇನ ಬದ್ಧೌ ದಶರಥಾತ್ಮಜೌ ನಿಶ್ವಸಂತೌ ಯಥಾ ನಾಗೌ ಶಯಾನೌ ರುಧಿರೋಕ್ಷಿತೌ. ಘೋರವಾದ ಸರ್ಪಾಕಾರ ಬಾಣಗಳಿಂದ ಬಂಧಿತರಾದ ದಶರಥ ಕುಮಾರ ಶ್ರೀರಾಮ ಲಕ್ಷ್ಮಣರು ರಕ್ತದಲ್ಲಿ ಮುಳುಗಿ ಸರ್ಪಗಳಂತೆ ನಿಟ್ಟುಸಿರು ಬಿಡುತ್ತಾ ಬಿದ್ದಿದ್ದರು. ಸರ್ವೇ ತೇ ವಾನರ ಶ್ರೇಷ್ಠ ಸಸುಗ್ರೀವ ಮಹಾಬಲಾಃ ಪರಿವಾರ್ಯ ಮಹಾತ್ಮಾನೋ ತಸ್ತು ಶೋಕ ಪರಿಪ್ಲುತಾಃ. ಮಹಾತ್ಮರಾದ ಅವರಿಬ್ಬರ ಸುತ್ತಲೂ ಮುತ್ತಿಕೊಂಡು ಸುಗ್ರೀವಾದಿ ಎಲ್ಲ ಶ್ರೇಷ್ಠ ಮಹಾಬಲಿ ವಾನರ ವೀರರು ಶೋಕದಲ್ಲಿ ಮುಳುಗಿದ್ದರು. ಏತಸ್ಮಿನ್ನಂತರೇ ರಾಮ ಪ್ರತ್ಯಬುಧ್ಯತ ವೀರ್ಯವಾಂ ಸ್ಥಿರತ್ವಾತ್ ಸತ್ವಯೋಗಾಚ್ಚ ಶರೈಃ ಸಂಧಾನಿತೋಪಿ ಸನ್. ಆಗಲೇ ಪರಾಕ್ರಮಿಯಾದ ಶ್ರೀರಾಮನು ನಾಗಪಾಶದಿಂದ ಬಂಧಿತನಾಗಿದ್ದರೂ ಸ್ಥೈರ್ಯದಿಂದಲೂ ಶಕ್ತಿ ಸಂಪನ್ನತೆಯಿಂದಲೂ ಮೂರ್ಛೆಯಿಂದ ಎಚ್ಚರಗೊಂಡನು. ತತೋ ದೃಷ್ಟ್ವಾ ಸ ರುಧಿರಂ ವಿಷಣ್ಣಂ ಗಾಢಮರ್ಪಿತಂ ಭ್ರಾತರಂ ದೀನವದನಂ ಪರ್ಯದೇವ ಯದಾತುರಃ. ಸಹೋದರ ಲಕ್ಷ್ಮಣನು ಬಾಣಗಳಿಂದ ಅತ್ಯಂತ ಗಾಯಗೊಂಡು ರಕ್ತದಿಂದ ತೊಯ್ದು ಹೋಗಿದ್ದನು. ಶ್ರೀರಾಮನು ದೀನವದನದವನಾದ ತಮ್ಮನ ಪಕ್ಕದಲ್ಲಿ ನೆಲದ ಮೇಲೆ ಕುಳಿತು ವಿಲಪಿಸತೊಡಗಿದನು. ಇನ್ನು ಮೇ ಸೀತೆಯಾ ಕಾರ್ಯಂ ಲಬ್ಧಯಾ ಜೀವಿತೇನ ವಾ ಶಯಾನಂ ಯೋಧ್ಯ ಪಶ್ಯಾಮಿ ಭ್ರಾತರಂ ಯುಧಿ ಜಿರ್ಜಿತಂ. ಅಯ್ಯೋ, ಇಂದು ಪರಾಜಿತನಾಗಿ ಯುದ್ಧರಂಗದಲ್ಲಿ ಬಿದ್ದಿರುವ ಲಕ್ಷ್ಮಣನನ್ನು ನೋಡಿ ನನಗೆ ಸೀತೆಯು ದೊರಕಿದರು ನನಗೆ ಏನಾಗಬೇಕು? ಅಥವಾ ಬದುಕಿದ್ದರೂ ಏನು ಪ್ರಯೋಜನ? ಶಕ್ಯಾ ಸೀತಾ ಸಮಾನಾರಿ ಮರ್ತ್ಯಲೋಕೆ ವಿಚಿನ್ವತ ಸಲಕ್ಷ್ಮಣ ಸಮೋ ಭ್ರಾತ ಸಚಿವ ಸಾಂಪರಾಯಿಕಃ. ಮನುಷ್ಯ ಲೋಕದಲ್ಲಿ ಹುಡುಕಿದರೆ ನನಗೆ ಸೀತೆಯಂತಹ ಬೇರೆ ಹೆಂಡತಿ ಸಿಗಬಹುದು. ಆದರೆ ಲಕ್ಷ್ಮಣನಂತಹ ಸಹಾಯಕ ಯುದ್ಧ ಕುಶಲಿ ಸಹೋದರ ಎಲ್ಲಿಯೂ ಸಿಗಲಾರನು. ಪರಿತ್ಯಕ್ಷ್ಯಾಮ್ಯಹಂ ಪ್ರಾಣಾನ್ ವಾನರಾಣಾಂ ತು ಪಶ್ಯತಾಂ ಯದಿ ಪಂಚತ್ವಮಾಪನ್ನಃ ಸುಮಿತ್ರಾನಂದವರ್ಧನಃ. ಸುಮಿತ್ರೆಯ ಆನಂದವನ್ನು ಹೆಚ್ಚಿಸುವ ಲಕ್ಷ್ಮಣನು ಅಸುನೀಗಿದರೆ ನಾನು ವಾನರರು ನೋಡುತ್ತಿರುವಂತೆಯೇ ನನ್ನ ಪ್ರಾಣಗಳನ್ನು ತ್ಯಜಿಸಿಬಿಡುವೆನು. ಕಿನ್ನು ವಕ್ಷ್ಯಾಮಿ ಕೌಸಲ್ಯಾಂ ಮಾತರಂ ಕಿನ್ನು ಕೈಕಯೀಂ ಕಥಮಂಬಾಂ ಸುಮಿತ್ರಾಂಚ ಪುತ್ರದರ್ಶನಲಾಲಸಾಂ ವಿವತ್ಸಾಂ ವೇಪಮಾನಾಂಚ ವೇಪತೀಂ ಕುರರೀಮಿವ ಕಥಮಾಶ್ವಾಸಯಿಷ್ಯಾಮಿ ಯದಿ ಯಾಸ್ಯಾಮಿ ತಂ ವಿನಾ. ಲಕ್ಷ್ಮಣನಿಲ್ಲದೆ ನಾನು ಅಯೋಧ್ಯೆಗೆ ಹೋದರೆ ತಾಯಿ ಕೌಸಲ್ಯೆ ಮತ್ತು ಕೈಕೇಯಿ ಲಕ್ಷ್ಮಣನೆಲ್ಲಿ ಎಂದು ಕೇಳಿದರೆ ಏನೆಂದು ಉತ್ತರಿಸಲಿ? ಮಗನನ್ನು ಕಾಣಬೇಕೆಂದು ಉತ್ಸುಕತೆಯಿಂದಿರುವ, ಕರುವನ್ನು ಅಗಲಿದ ಹಸುವಿನಂತೆ ನಡುಗುತ್ತಿರುವ, ಹೆಣ್ಣು ಕುರರ ಪಕ್ಷಿಯಂತೆ ಕೂಗುತ್ತಿರುವ ಮಾತೆ ಸುಮಿತ್ರೆಗೆ ಏನು ಹೇಳಲಿ? ಆಕೆಯನ್ನು ಹೇಗೆ ಸಮಾಧಾನಗೊಳಿಸಲಿ? ಕಥಂ ವಕ್ಷ್ಯಾಮಿ ಶತ್ರುಘ್ನಂ ಭರತಂ ಚ ಯಶಸ್ವಿನಂ ಮಯಾ ಸಹ ವನಂ ಯಾತೋ ವಿನಾ ತೇನಾಹಮಾಗತಃ. ಯಶಸ್ವಿ ಭರತ ಶತ್ರುಘ್ನರಲ್ಲಿ ಲಕ್ಷ್ಮಣ ನನ್ನೊಂದಿಗೆ ವನಕ್ಕೆ ಬಂದಿದ್ದ. ಆದರೆ ನಾನು ಅವನನ್ನು ಅಲ್ಲೇ ಕಳೆದುಕೊಂಡು ಅವನಿಲ್ಲದೆ ಮರಳಿ ಬಂದಿರುವೆನೋ ಎಂದು ಹೇಗೆ ಹೇಳಲಿ? ಉಪಾಲಂಭಂಚ ಶಕ್ಷ್ಯಾಮಿ ಸೋಮಂ ವಾಸುಮಿತ್ರಯಾ ಯಹೈವ ದೇಹಂ ತ್ಯಕ್ಷ್ಯಾಮಿ ನಹಿ ಜೀವಿತುಮುತ್ಸಹೇ. ಇಬ್ಬರು ತಾಯಂದಿರ ಸಹಿತ ಸುಮಿತ್ರಾದೇವಿಯ ನಿಂದನೆಯನ್ನು ನಾನು ಸಹಿಸಲಾರೆನು. ಆದ್ದರಿಂದ ಇಲ್ಲೇ ದೇಹತ್ಯಾಗ ಮಾಡುವೆನು. ಈಗ ಬದುಕಿ ಉಳಿಯುವ ಉತ್ಸಾಹವೇ ನನ್ನಲ್ಲಿ ಇಲ್ಲ.
ಧಿಂಗ್ಮೌ ಧಿಂಗ್ಮೌ ದುಷ್ಕೃತ ಕರ್ಮಾಣಮನಾರ್ಯಯತ್ ಕೃತೆ ಹಸಸೌ ಲಕ್ಷ್ಮಣ ಪತಿತಃ ಶೇತೆ ಶರತಲ್ಪೆ ಗತಾಸುವತ್. ನನ್ನಂತಹ ದುಷ್ಕರ್ಮಿ ಮತ್ತು ಅನಾರ್ಯನಿಗೆ ಧಿಕ್ಕಾರವಿರಲಿ. ಅದರಿಂದಲೇ ಲಕ್ಷ್ಮಣನು ಸತ್ತಂತೆ ಬಾಣಗಳ ಶಯ್ಯೆಯಲ್ಲಿ ಮಲಗಿರುವನು. ತ್ವಂ ನಿತ್ಯಂ ಸವಿಷಣ್ಣಂ ಮಾಮಾಶ್ವಾಸಯಸಿ ಲಕ್ಷ್ಮಣ ಗತಾಸುರ್ನಾದ್ಯ ಗತಾಸುರ್ನಾದ್ಯ ಶಕ್ನೋಸಿ ಮಾಮರ್ಥಮಭಿಭಾಷಿತುಂ. ಲಕ್ಷ್ಮಣ, ನಾನು ಅತ್ಯಂತ ವಿಷಾದದಲ್ಲಿ ಮುಳುಗಿದ್ದಾಗ ನೀನೇ ಸದಾ ನನಗೆ ಆಶ್ವಾಸನೆ ಕೊಡುತ್ತಿದ್ದೆ. ಆದರೆ ಇಂದು ನೀನು ಪ್ರಾಣಗಳನ್ನು ತೊರೆದಾಗ ನನ್ನಂತಹ ದುಃಖಿತನಲ್ಲಿ ಮಾತನಾಡಲು ಅಸಮರ್ಥನಾಗಿರುವೆ. ಏನಾದ್ಯ ಬಹವೋ ಯುದ್ಧೇ ನಿಹತಾ ರಾಕ್ಷಸಾಕ್ಷಿತೌ ತಸ್ಯಮೇವಾದ್ಯ ಶೂರಸ್ತ್ವಂ ಶೇಷೇ ವಿನಿಹತಃ ಶನೈಃ. ತಮ್ಮ, ಯಾವ ರಣಭೂಮಿಯಲ್ಲಿ ಎಂದು ನೀನು ಅನೇಕ ರಾಕ್ಷಸರನ್ನು ಕೊಂದಿರುವೆಯೋ ಅವರಲ್ಲಿ ಶೂರನಾಗಿದ್ದರೂ ನೀನು ಬಾಣಗಳಿಂದ ಹತನಾಗಿ ಮಲಗಿಬಿಟ್ಟಿರುವೆ. ಶಯಾನಶರತಲ್ಪೇಸ್ಮಿನ್ ಸಶೋಣಿತ ಪರಿಸೃತಃ ಶರಭೂತಸ್ತತೋ ಭಾಸಿ ಭಾಸ್ಕರೋಸ್ತಮಿವ ವ್ರಜನ್. ಶರತಲ್ಪದಲ್ಲಿ ರಕ್ತದಿಂದ ತೊಯ್ದು ಹೋಗಿ ಬಿದ್ದಿರುವೆ. ಬಾಣಗಳಿಂದ ವ್ಯಾಪ್ತನಾಗಿ ಅಸ್ತಾಚಲಕ್ಕೆ ಹೋಗುವ ಸೂರ್ಯನಂತೆ ಪ್ರಕಾಶಿಸುತ್ತಿರುವೆ. ಬಾಣಾಭಿಹತ ಮರ್ಮತ್ವಾನ್ನ ಶಕ್ನೋಷೀಹ ಭಾಷಿತುಂ ರಾಜಾ ಚ ಬ್ರುವತೋ ಯಸ್ಯ ದೃಷ್ಟಿರಾಗೇಣ ಸೂಚ್ಯತೆ. ಬಾಣಗಳಿಂದ ನಿನ್ನ ಮರ್ಮಸ್ಥಳ ವಿದೀರ್ಣವಾದ್ದರಿಂದ ನೀನು ಈಗ ಮಾತನಾಡಲಾರೆ. ನೀನು ಮಾತನಾಡದಿದ್ದರೂ ನಿನ್ನ ಕೆಂಪಾದ ಕಣ್ಣುಗಳಿಂದ ನಿನ್ನ ಮಾರ್ಮಿಕ ಪೀಡೆ ಸೂಚಿಸುತ್ತಿದೆ. ಯಥೈವ ಮಾಂ ವನಂ ಯಾಂತಮನುಯಾತೋ ಮಹಾದ್ಯುತಿಃ ಅಹಮಪ್ಯನುಯಾಸ್ಯಾಮಿ ತಥೈವೈನಂ ಯಮಕ್ಷಯಂ. ವನದ ಯಾತ್ರೆ ಮಾಡುವಾಗ ಮಹಾ ತೇಜಸ್ವಿ ಲಕ್ಷ್ಮಣನು ಹಿಂದೆ ಹಿಂದೆ ಬಂದಿದ್ದನು. ಹಾಗೆಯೇ ನಾನು ಯಮಲೋಕಕ್ಕೆ ಅವನನ್ನು ಅನುಸರಿಸುವೆನು. ಇಷ್ಟಬಂಧುಜನೋ ನಿತ್ಯಂ ಮಾಂಚ ನಿತ್ಯಮನುವ್ರತಃ ಇಮಾಮದ್ಯ ಗತೋವಸ್ಥಾಂ ಮಮಾನಾರ್ಯಸ್ಯ ದುರ್ನಯೈಃ. ನನ್ನ ಪ್ರಿಯ ಬಂಧುಗಳು ನನ್ನಲ್ಲಿ ಅನುರಾಗ ಭಕ್ತಿ ಭಾವವಿಟ್ಟಂತೆ ಲಕ್ಷ್ಮಣನಲ್ಲಿಯೂ ಇಡುತ್ತಿದ್ದರು. ಆ ಲಕ್ಷ್ಮಣನು ಇಂದು ಅನಾರ್ಯನಾದ ನನ್ನನ್ನು ದುರ್ನೀತಿಯ ಕಾರಣ ಈ ಸ್ಥಿತಿಗೆ ತಲುಪಿಸಿರುವನು. ಸುರುಷ್ಠೇನಾಪಿ ವೀರೇಣ ಲಕ್ಷ್ಮಣೇನ ನ ಸಂಸ್ಮರೆ ಪರುಷಂ ವಿಪ್ರಿಯಂ ಚಾಪಿ ಶ್ರಾವಿತಂ ಚ ಕದಾಚನ.
ಲಕ್ಷ್ಮಣನು ಅತ್ಯಂತ ಕುಪಿತನಾಗಿದ್ದರು. ನನಗೆ ಎಂದೂ ಯಾವುದೇ ಕಠೋರ ಪ್ರಿಯ ಮಾತನ್ನು ಹೇಳಿದ ಪ್ರಸಂಗವು ನನ್ನ ಸ್ಮರಣೆಯಲ್ಲಿಯೇ ಇಲ್ಲ. ವಿಸಸರ್ಜೈಕ ವೇಗೇನ ಪಂಚಬಾಣಶತಾನಿಯಃ ವಿಶ್ವಶ್ರೇಷ್ವಧಿಕಸ್ತಸ್ಮಾತ್ ಕಾರ್ತವೀರ್ಯ ಲಕ್ಷ್ಮಣಃ. ಲಕ್ಷ್ಮಣನು ಒಂದೇ ವೇಗದಿಂದ 500 ಬಾಣಗಳ ಮಳೆಗರೆಯುತ್ತಿದ್ದನು. ಅದರಿಂದ ಧನುರ್ವಿದ್ಯೆಯಲ್ಲಿ ಕಾರ್ತವೀರ್ಯ ಅರ್ಜುನನನ್ನು ಕೂಡ ಮೀರಿಸುತ್ತಿದ್ದನು. ಏಕೆಂದರೆ ಕಾರ್ತವೀರ್ಯ ಅರ್ಜುನನಿಗಾದರೂ 1000 ಬಾಹುಗಳಿರುತ್ತವೆ. 500 ಬಾಹುಗಳಿಂದ ಬಿಲ್ಲುಗಳನ್ನು, 500 ಬಾಹುಗಳಿಂದ ಬಾಣಗಳನ್ನು ಹಿಡಿದುಕೊಂಡರೂ ಕೂಡ ಅವನಿಗಿಂತಲೂ ವೇಗವಾಗಿ ಲಕ್ಷ್ಮಣನು ಬಾಣ ಪ್ರಯೋಗವನ್ನು ಮಾಡುತ್ತಿದ್ದನು. ಅಸ್ತ್ರೈರಸ್ತ್ರಾಣಿ ಯೋ ಹನ್ಯ ಚಕ್ರಸ್ಯಾಪಿ ಮಹಾತ್ಮನಃ ಸೋಯಮುರ್ವ್ಯಾಂ ಹತಶೇತೆ ಮಹಾರ್ಹಶಯನೋಚಿತಃ. ತನ್ನ ಅಸ್ತ್ರಗಳಿಂದ ಮಹಾತ್ಮ ಇಂದ್ರನ ಅಸ್ತ್ರಗಳನ್ನು ಕತ್ತರಿಸಬಲ್ಲವನು, ಅಮೂಲ್ಯ ಶಯ್ಯೆಯಲ್ಲಿ ಮಲಗುತ್ತಿದ್ದನು. ಆ ಲಕ್ಷ್ಮಣನು ಇಂದು ಸತ್ತು ಹೋಗಿ ಭೂಮಿಯಲ್ಲಿ ಮಲಗಿರುವನು. ತತ್ತು ಮಿಥ್ಯಾ ಪ್ರಲಪ್ತಂ ಮಾಂ ಪ್ರಧಕ್ಷತಿ ನ ಸಂಶಯಃ ಯನ್ಮಯಾ ನ ಕೃತೋ ರಾಜ ರಾಕ್ಷಸಾನಾಂ ವಿಭೀಷಣಾಃ. ವಿಭೀಷಣನನ್ನು ನಾನು ರಾಕ್ಷಸರ ರಾಜನಾಗಿಸದೆ ಹೋದೆ. ಅದರಿಂದ ನನ್ನ ಆ ಸುಳ್ಳು ಪ್ರಲಾಪ ನನ್ನನ್ನು ಸದಾ ಸುಡುತ್ತಿರಬಹುದು, ಇದರಲ್ಲಿ ಸಂಶಯವೇ ಇಲ್ಲ. ಅಸ್ಮಿನ್ ಮುಹೂರ್ತೆ ಸುಗ್ರೀವ ಪ್ರತಿಯಾತು ಮಿತೋರ್ಹಸಿ ಮತ್ವಾ ಹೀನಂ ಮಯಾ ರಾಜನ್ ರಾವಣೋಭಿಭವಿಷ್ಯತಿ. ವಾನರ ರಾಜ ಸುಗ್ರೀವನೇ, ನೀನು ಈಗಲೇ ಇಲ್ಲಿಂದ ಮರಳಿ ಹೋಗು. ಏಕೆಂದರೆ ನಾನಿಲ್ಲದೆ ಅಸಹಾಯಕನೆಂದು ತಿಳಿದು ರಾವಣನು ನಿನ್ನನ್ನು ತಿರಸ್ಕರಿಸುವನು. ಅಂಗದಂ ತು ಪುರಸ್ಕೃತ್ಯ ಸಸೈನ್ಯಂ ಸಪರಿಚ್ಛದಂ ಸಾಗರಂ ತರ ಸುಗ್ರೀವ ನೀಲೇನ ಚ ನಲೇನ ಚ. ಮಿತ್ರ ಸುಗ್ರೀವನೇ, ಸೈನ್ಯ ಮತ್ತು ಸಾಮಗ್ರಿಗಳೊಂದಿಗೆ ಅಂಗದನನ್ನು ಮುಂದಿಟ್ಟುಕೊಂಡು ನಳ ನೀಲರೊಂದಿಗೆ ಸಮುದ್ರವನ್ನು ದಾಟಿ ಹೋಗು. ಕೃತಂ ಹಿ ಸುಮಹತ್ಕರ್ಮ ಯದನ್ಯೈರ್ದುಷ್ಕರಂ ರಣೇ ರಾಜೇನ ತುಷ್ಯಾಮಿ ಗೋಲಾಂಗೂಲಾಧಿಪೇನ ಚ. ಗೋಲಾಂಗೂಲರ ಒಡೆಯ ಗವಾಕ್ಷ ಮತ್ತು ವೃಕ್ಷರಾಜ ಜಾಂಬವಂತರಿಂದ ತುಂಬಾ ಸಂತುಷ್ಟನಾಗಿದ್ದೇನೆ. ಬೇರೆಯವರಿಗೆ ಅತ್ಯಂತ ದುಷ್ಕರವಾದ ಮಹಾಪುರುಷಾರ್ಥವನ್ನು ನೀವು ಯುದ್ಧದಲ್ಲಿ ತೋರಿಸಿರುವಿರಿ. ಅಂಗದೇನ ಕೃತಂ ಕರ್ಮ ಮೈಂದೇನ ದ್ವಿವಿಧೇನ ಚ ಯುದ್ಧಂ ಕೇಸರಿಣಾ ಸಂಖ್ಯೆ ಘೋರಂ ಸಂಪಾತಿನಾಕೃತಂ. ಅಂಗದ, ಮೈಂದ, ದ್ವಿವಿಧರೂ ಕೂಡ ಮಹಾಪರಾಕ್ರಮ ಪ್ರಕಟಿಸಿರುವರು. ಕೇಸರಿ ಮತ್ತು ಸಂಪಾತಿಯು ರಣರಂಗದಲ್ಲಿ ಘೋರ ಯುದ್ಧವನ್ನು ಮಾಡಿರುವರು. ಗವಯೇನ ಗವಾಕ್ಷೇಣ ಶರಭೇಣ ಗಜೇನ ಚ ಅನ್ಯೈಶ್ಚ ಹರಿಭಿರ್ಯುದ್ಧಂ ಮದರ್ಥೇ ತ್ಯಕ್ತ ಜೀವಿತೈಃ. ಗವಯ, ಗವಾಕ್ಷ, ಶರಭ, ಗಜ ಹಾಗೂ ಇತರ ವಾನರರು ಕೂಡ ನನಗಾಗಿ ಪ್ರಾಣಗಳ ಹಂಗನ್ನು ತೊರೆದು ಯುದ್ಧ ಮಾಡಿದ್ದರು.
ನ ಚಾತಿಕ್ರಮಿತುಂ ಶಕ್ಯಂ ದೇವಂ ಸುಗ್ರೀವಮಾನುಷೈಃ ದೇವಂ ಸುಗ್ರೀವಮಾನುಷೈಃ ಯತ್ತು ಶಕ್ಯಂ ವಯಸ್ಯೇನ ಸುಹೃದಾ ಚ ಪರಂ ಮಮ ಕೃತಂ ಸುಗ್ರೀವ ತತ್ಸರ್ವಂ ಭವತಾ ಧರ್ಮಭೀರುಣಾ ಮಿತ್ರಂ ಕಾರ್ಯಂ ಕೃತಮಿದಂ ಭವದ್ಭಿರ್ವಾನರರ್ಷಭಾಃ ಅನುಜ್ಞಾತಾ ಮಯಾ ಸರ್ವೇ ಯಥೇಷ್ಟಂ ಗಂತುಮರ್ಹತಃ.
ಸುಗ್ರೀವ, ಮನುಷ್ಯರಿಗೆ ದೈವ ವಿಧಾನವನ್ನು ಮೀರುವುದು ಅವಶ್ಯಕವಾಗಿದೆ. ನನ್ನ ಪರಮ ಮಿತ್ರ ಅಥವಾ ಉತ್ತಮ ಸುಹೃದನಾದ್ದರಿಂದ ನಿನ್ನಂತಹ ಧರ್ಮಭೀರು ಏನೆಲ್ಲಾ ಮಾಡಬಲ್ಲನೋ ಅದೆಲ್ಲವನ್ನೂ ನೀನು ಮಾಡಿರುವೆ. ವಾನರ ಶ್ರೇಷ್ಠನೇ, ನೀವೆಲ್ಲರೂ ಸೇರಿ ಮಿತ್ರನ ಈ ಕಾರ್ಯವನ್ನು ನೆರವೇರಿಸಿರುವಿರಿ. ನೀವೆಲ್ಲರೂ ಎಲ್ಲಿಗೆ ಹೋಗಲು ಬಯಸುವಿರೋ ಅಲ್ಲಿಗೆ ಹೋಗಿ ಎಂದು ನಾನು ಆಜ್ಞಾಪಿಸುತ್ತೇನೆ.
ಶುಶ್ರುವುತ್ತಸ್ಯ ಯೇ ಸರ್ವೇ ವಾನರಾಃ ಪರಿದೇವಿತಂ ವಕ್ತ್ರಯಾಂಚಕ್ರಿರೆ ಶೂರ್ಷೋಣಿ ನೇತ್ರೈಃ ಕೃಷ್ಣೇತರೇಕ್ಷಣಾಃ.
ಭಗವಾನ್ ಶ್ರೀರಾಮನ ಈ ವಿಲಾಪವನ್ನು ಕೇಳಿ ಪಿಂಗಾಕ್ಷರಾದ ವಾನರರು ಕಣ್ಣೀರು ಕೋಡಿಯನ್ನೇ ಹರಿಸಿದರು.
ತತಃ ಸರ್ವಾಣ್ಯನೀಕಾನಿ ಸ್ಥಾಪಯಿತ್ವಾ ವಿಭೀಷಣಃ ಆಜಗಾಮ ಗದಾಪಾಣಿಸ್ತ್ವರಿತಂ ಯತ್ರ ರಾಘವಃ.
ಅನಂತರ ಸಮಸ್ತ ಸೈನ್ಯವನ್ನು ವ್ಯವಸ್ಥಿತಗೊಳಿಸಿ ಗದಾಪಾಣಿಯಾದ ವಿಭೀಷಣನು ಶ್ರೀರಾಮಚಂದ್ರನು ಇದ್ದಲ್ಲಿಗೆ ಕೂಡಲೇ ಬಂದನು.
ತಂ ದೃಷ್ಟ್ವಾ ತ್ವರಿತಂಯಾಂತಂ ನೀಲಾಂಜನಚಯೋಪಮಂ ವಾನರಾದುದ್ರುವಃ ಸರ್ವೇ ಮನ್ಯಮಾನಾಸ್ತು ರಾವಣಿಂ.
ಕಪ್ಪಾದ ಇದ್ದಲು ರಾಶಿಯಂತಿದ್ದ ಕೃಷ್ಣ ಕಾಂತಿಯ ವಿಭೀಷಣನು ಅವಸರವಾಗಿ ಬಂದಿರುವುದನ್ನು ನೋಡಿ ಅವನನ್ನು ರಾವಣಪುತ್ರ ಇಂದ್ರಜಿತುವೆಂದು ತಿಳಿದು ವಾನರರು ಚೆಲ್ಲಾಪಿಲ್ಲಿಯಾಗಿ ಓಡತೊಡಗಿದರು. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ 49ನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.